ಪಾಪ ಅವನು ಹೆಂಗೋ ಒಳ್ಳೆ. ಈಗ ಅವನು ಎಕ್ಬಾಲ್ದು ಇನ್ನೂರು, ಅವನು ಆಮೇಲೆ ಇನ್ನೊಬ್ಬಂದು ಅವನದು ಇನ್ನೂರು, ಸಣ್ಣಕ್ಳಂದು ಮುನ್ನೂರು, ನಿಂದೊಂದು ನಾನ್ನೂರು ರೂಪಾಯಿ ಬರ್ಬೇಕು ನನಗೀಗ.
ಹ್ಞೂ ಸರ್. ಹಾಂ ಹಾಂ ಇನ್ನೂರು ಸರ್. ಟೋಟಲ್ ಆರುನೂರು ಐತೆ ಸರ್.
ನಾನ್ನೂರು ಯಾವುದು? ನೀನು ನೆನ್ನೆದು ನೀನು ಕೊಟ್ಟಿಲ್ಲ,
ಇವತ್ತು ನಾನು ಸೌತೆ ವ್ಯಾಪಾರ ಮಾಡಿಲ್ಲ, ಐಟಮ್ ನನಗೆ ಸಿಕ್ಕಿಲ್ಲ. ಇವತ್ತು ಚೈನ್ ಮಾತ್ರ ಇವತ್ತಿನ ಸಂಜೆ ಕೊಡ್ತೀನಿ.
ನೆನ್ನೆದೇನದು
ನಿನ್ನೆದು ನಿನ್ನೆದು ಇವತ್ತು ಸೇರಿಸ್ಬಿಟ್ಟೀನಿ ಇದಕ್ಕೆ.
ನೀನು ಕೊಡಿಲ್ಲ.
ಟೋಟಲು ಎಕ್ಬಾಲಿಂದ ಇನ್ನೂರು,
ಇನ್ನೂರು, ಅವನದು ಇನ್ನೂರು, ನಾಲ್ನೂರು, ಇನ್ನೂರು ನಾಲ್ನೂರು, ಇನ್ನೊಬ್ಬಂದು ಅವನದು ಐನೂರು.
ಅವಂದು ಇನ್ನೂರು, ನಾಲ್ಕು, ಅವಂದು ಅವಂದು ನೂರು, ನನ್ನ ನೂರು ನಿನ್ನೆದು.
ತಡೆಯ, ಈಗ ಎಕ್ಬಾಲ್ದು ಇನ್ನೂರೇನಪ್ಪ, ಇನ್ನೊಬ್ಬಂದು ಇನ್ನೂರೇನಪ್ಪ, ನಾಲ್ನೂರು ಆಯಿತು.
ಹೌದು ಸರ್, ಹೌದು ಸರ್. ಹ್ಞೂ,
ಇನ್ನೊಬ್ಬ ಅವನಲ್ಲ ಸಣ್ಣಕ್ಲ, ಅವನ್ದು ಐನೂರು.
ಅವ್ನು ನೂರು, ಹ್ಞೂ, ನಂದು ಇವತ್ತು ನೂರು
ನಿಂದು ನೆನ್ನೆದು ನಿಂದು ನೆನ್ನೆದು ನೂರು, ಐನೂರು, ಹಾಂ ನಾಲ್ಕು ಐನೂರು.
ನೂರು ಆರುನೂರು ಆರುನೂರು ಐತೆ
ತಡೆಯಪ್ಪ, ಎರಡು ನಾಲ್ಕು ನೆನ್ನೆ ಅವ ತಡಿ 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 ಒಂದು ನಿಮಿಷ.
ಸರ್. ನಾನು ಇವತ್ತಿನ ಕೊಡಬೇಕಿನ್ನು.
ಅವಂದು ಎಕ್ಬಾಲ್ದು ಇನ್ನೂರು, ಅವಂದು ಇನ್ನೂರು, ನಾಲ್ನೂರು. ಈಗ ಅವ್ನು ಬಂದಿರೋದು ನೂರು, ಐನೂರು. ನೆನ್ನೆದು ನಿಂದು ಐನೂರು, ನೆನ್ನೆದು ನೂರು, ನಿಂದು ಐನೂರು, ಆರುನೂರು.
ಐನೂರು, ಆರುನೂರು ಆರುನೂರು ಕರೆಕ್ಟಾಗೈತೆ ಈಗ.
ಹಾಂ, ಇವತ್ತಿನ ನಿಂದು ಹಾಂ ಎಲ್ಲಾರ್ದು ಕೊಡು, ನಮ್ಮನ್ನು ನೀನು ಮಾತ್ರ ಮುಂದೆ ಆಟ ಆಡು.
ಇವತ್ತಿನ ನಾನು ಕೊಡಬೇಕು, ಇನ್ನೂ ವ್ಯಾಪಾರ ಮಾಡ್ತೀನಿ. ಇಲ್ಲ ಸರ್, ಕೊಡ್ತೀನಿ ಸರ್ ಆಮೇಲೆ ಒಂದು ಹಾಫ್ ಆನ್ ಅವರ್, ಒಂದು ಗಂಟೆ ಟೈಮ್ ಅವರಲ್ಲಿ ನಿಮ್ಮದು ಇದು ತಪ್ಪಿಸಿ ಇದು ಮಾಡ್ಬಿಡ್ತೀನಿ.
ನಿಂಗೆ ಎಷ್ಟು ದುಡಿದ್ರು ನನ್ನ ಮಗ ನಿಂದು.
ಇಲ್ಲ ತೊಗೊಳ್ಳಿ ಸರ್.